Hi everyone, welcome back to YouTube channel. ಬಹಳಷ್ಟು ವಿದ್ಯಾರ್ಥಿಗಳು KCET application ಹಾಕಿದ್ದೀರಾ. ಆ KCET application ಜೊತೆ NEET application ಕೂಡ ಹಾಕಿದ್ದಾರೆ. ಈ ರಿಪೀಟರ್ಸ್ ವಿದ್ಯಾರ್ಥಿಗಳಿಗೆ ಆಲ್ರೆಡಿ ನಾನು ಬಹಳಷ್ಟು ವಿಡಿಯೋಗಳು ಬಿಟ್ಟರು ಕೂಡ ಇನ್ನೂವರೆಗೂ ಬಹಳಷ್ಟು ವಿದ್ಯಾರ್ಥಿಗಳು ಸೆಕೆಂಡ್ PUC marks ಕಾರ್ಡನ್ನು ಅಪ್ಲೋಡ್ ಮಾಡ್ಕೊಂಡಿಲ್ಲ. ಅವರಿಗೆ ಇನ್ನೊಂದು ಕೊನೆಯ ಅವಕಾಶ ಕೊಟ್ಟಿರ್ತಾರೆ KCET ಒಂದು ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅಂತ. ಇಲ್ಲಿ ಬಹಳಷ್ಟು ವಿದ್ಯಾರ್ಥಿಗಳಿಗೆ ಒಂದು ಡೌಟ್ ಇದೆ, NEET ಅರ್ಜಿಯಲ್ಲಿ ಮಾರ್ಕ್ಸ್ ಕಾರ್ಡನ್ನು ಈ ಒಂದು ಮಾರ್ಕ್ಸನ್ನು ಹಾಕಿದ್ದೇನೆ ಅಂದರೆ PCB E ಅಂತ ಇಂಗ್ಲೀಷ್ ಅದೊಂದು 4 ಅಂಕಗಳನ್ನು ಅಲ್ಲಿ ಎಂಟರ್ ಮಾಡಿರ್ತಾರೆ. ರಿಪೀಟರ್ಸ್ ವಿದ್ಯಾರ್ಥಿಗಳಿಗೆ ಅಪ್ಲಿಕೇಶನ್ ಹಾಕುವಾಗ ಕೋಡ್ 3 ಅಂತ ಸೆಲೆಕ್ಟ್ ಮಾಡಿದ ತಕ್ಷಣ ನೀಟಲ್ಲಿ ನಿಮ್ಮ PCB and English ಈ 4 ಸಬ್ಜೆಕ್ಟ್ ಮಾರ್ಕ್ಸಲ್ಲಿ ಎಂಟರ್ ಮಾಡಿರ್ತೀರ. ಅದನ್ನೇ ನೀವು KCETಗೂ ಕೂಡ ಕನ್ಸಿಡರ್ ಮಾಡಲಾಗುತ್ತೆ ಅಂತ ತಿಳ್ಕೊಂಡು ಇನ್ನೂವರೆಗೂ ಮಾರ್ಕ್ಸ್ ಕಾರ್ಡನ್ನೇ ಎಂಟರ್ ಮಾಡಿಲ್ಲ. ಆ ಎಲ್ಲ ವಿದ್ಯಾರ್ಥಿಗಳೇ ಮಿಸ್ ಮಾಡದೆ ಈ ವಿಡಿಯೋವನ್ನು ಪೂರ್ಣವಾಗಿ ನೋಡಿ. ಇಲ್ಲಿ NEET ಅರ್ಜಿಯಲ್ಲಿ ನೀವು ಮಾರ್ಕ್ಸ್ ಕಾರ್ಡ್ ಹಾಕಿದ್ರೂ ಕೂಡ KCETಯಲ್ಲಿ ಇನ್ನೊಂದು ಸಲ ನಿಮ್ಮ ಸೆಕೆಂಡ್ PUC marks ಕಾರ್ಡನ್ನು ಎಂಟರ್ ಮಾಡಬೇಕಾಗತ್ತೆ. ಆಮೇಲೆ ನಿಮ್ಮ ಮಾರ್ಕ್ಸ್ ಕಾರ್ಡನ್ನು ಕೂಡ ಅಪ್ಲೋಡ್ ಮಾಡಬೇಕಾಗತ್ತೆ, ಒರಿಜಿನಲ್ ಪ್ರತಿ. ಇಲ್ಲಿ ಅದಕ್ಕೆ ನಾನು ಕೊಟ್ಟಿರೋದು NEET versus and CET. ಯಾಕಂದರೆ CETಯಲ್ಲೂ ಕೂಡ ಆಮೇಲೆ ನೀಟಲ್ಲೂ ಕೂಡ ರಿಪೀಟರ್ಸ್ ವಿದ್ಯಾರ್ಥಿಗಳು ಮಿಸ್ ಮಾಡದೆ ಮಾರ್ಕ್ಸ್ ಕಾರ್ಡನ್ನು ಎಂಟರ್ ಮಾಡಲೇಬೇಕು. ನಿಮ್ಮ ಸ್ಟೇಟ್ ರ್ಯಾಂಕ್ ಬರಲು ಇದು ಬಹಳಷ್ಟು ಮುಖ್ಯವಾಗಿದೆ. ಹಾಗಾದರೆ ಇಲ್ಲಿ ಯಾವಾಗಿದೆ ಕೊನೆಯ ದಿನಾಂಕ? ಇನ್ನೊಂದು ಮುಖ್ಯವಾದ ನೋಟಿಫಿಕೇಶನ್ ಬಿಟ್ಟಿರ್ತಾರೆ. ಇದು ಕನಿಷ್ಠ ಮೂರನೇ ಸಲ ಮತ್ತೆ ಎಕ್ಸ್ಟೆಂಡ್ ಮಾಡಿದ್ದಾರೆ. ಒಂದು ಸಲ ಆಲ್ರೆಡಿ ಎಕ್ಸ್ಟೆಂಡ್ ಮಾಡಿ, ಮತ್ತೆ 5 ದಿವಸ ಎಕ್ಸ್ಟೆಂಡ್ ಮಾಡಿ, ಮತ್ತೆ ಇನ್ನೊಂದು ದಿವಸ ಎಕ್ಸ್ಟೆಂಡ್ ಮಾಡಿದರೆ ಇದು ಕೊನೆಯ ಅವಕಾಶ ಇದೆ. ಆದಷ್ಟು ಬೇಗನೆ ಎಲ್ಲ ವಿದ್ಯಾರ್ಥಿಗಳು ಮಾರ್ಕ್ಸ್ ಕಾರ್ಡನ್ನು ಅಪ್ಲೋಡ್ ಮಾಡ್ಕೊಳ್ಳಿ. ಯಾವ ರೀತಿ ಅಪ್ಲೋಡ್ ಮಾಡಬೇಕು ಆಲ್ರೆಡಿ ನಾನು ವಿಡಿಯೋ ಬಿಟ್ಟಿದ್ದೀನಿ. ಆ ವಿಡಿಯೋ ಲಿಂಕ್ ಕೂಡ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ. ಆ ಲಿಂಕ್ ಕ್ಲಿಕ್ ಮಾಡಿ ಪೂರ್ತಿಯಾದಂಥ ಮಾಹಿತಿಯನ್ನು ತಿಳ್ಕೊಳ್ಳಿ. ಹಾಗಾದರೆ ಈಗ ನೋಟಿಫಿಕೇಶನ್ ನೋಡೋಣ ಏನಿದೆ ಅನ್ನೋದ್ರ ಬಗ್ಗೆ. ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅಂತ 27/5/2024ಕ್ಕೆ ಒಂದು ಮುಖ್ಯವಾಗಿರುವಂಥ ಪತ್ರಿಕಾ ಪ್ರಕಟಣೆ ಬಿಟ್ಟಿರ್ತಾರೆ. ಆಲ್ರೆಡಿ ನಾನು ಬಹಳಷ್ಟು ವಿಡಿಯೋಗಳಲ್ಲಿ ಇದ್ರ ಬಗ್ಗೆ ತಿಳಿಸಿದ್ರು ಕೂಡ ಬಹಳಷ್ಟು ವಿದ್ಯಾರ್ಥಿಗಳು ಇನ್ನೂವರೆಗೂ ಮಾರ್ಕ್ಸ್ ಕಾರ್ಡನ್ನು ಅಪ್ಲೋಡ್ ಮಾಡ್ಕೊಂಡಿಲ್ಲ. ಬಹಳಷ್ಟು ವಿದ್ಯಾರ್ಥಿಗಳು ಕರೆ ಕೂಡ ಮಾಡ್ತಾ ಇದ್ದೀರಾ. ಆ ಎಲ್ಲ ವಿದ್ಯಾರ್ಥಿಗಳು ಮಿಸ್ ಮಾಡದೆ ಆದಷ್ಟು ಬೇಗನೆ ಮಾರ್ಕ್ಸ್ ಕಾರ್ಡನ್ನು ಅಪ್ಲೋಡ್ ಮಾಡ್ಕೊಳ್ಳಿ. ನೋಡಿ, CET 2024 CBSE ಅಥವಾ CISCE ಅಥವಾ IGCSE ಅಂಕಗಳನ್ನು ದಾಖಲಿಸೋದ್ರ ಬಗ್ಗೆ ಕೊಟ್ಟಿರ್ತಾರೆ. ಇಲ್ಲಿ ಮುಖ್ಯವಾಗಿ 12ನೇ ತರಗತಿಯನ್ನು CBSE ಅಥವಾ ಜಮ್ಮು ಮತ್ತು ಕಾಶ್ಮೀರ ಸೇರಿ CISCE 10+2 IGCSE ಈ ಒಂದು ಬೋರ್ಡ್ಗಳಲ್ಲಿ 2024ರಲ್ಲಿ ಪೂರೈಸಿದವರು, ಅಂದರೆ 12ನೇ ತರಗತಿಯನ್ನು ಸೆಕೆಂಡ್ PUCಯನ್ನು CBSE ಅಥವಾ CISCE ಅಥವಾ IGCSE ಈ ಒಂದು ಬೋರ್ಡ್ಗಳಲ್ಲಿ ಪೂರೈಸಿದವರು ಕೂಡ ಕಂಪಲ್ಸರಿಯಾಗಿ ಮಾರ್ಕ್ಸ್ ಕಾರ್ಡನ್ನು ಅಪ್ಲೋಡ್ ಮಾಡಬೇಕಾಗುತ್ತೆ. ಮಾರ್ಕ್ಸ್ ಕಾರ್ಡನ್ನು ಕೂಡ ಆ ಮಾರ್ಕ್ಸನ್ನು ಕೂಡ ಎಂಟರ್ ಮಾಡಬೇಕಾಗುತ್ತೆ. ನಿಮ್ಮ ಸ್ಟೇಟ್ ರ್ಯಾಂಕ್ಗೋಸ್ಕರ ಇದು ಅತಿ ಮುಖ್ಯವಾಗಿದೆ. ಆಮೇಲೆ ಕರ್ನಾಟಕ ದ್ವಿತೀಯ PUC ವಿದ್ಯಾರ್ಥಿಗಳಿಗೆ ಯಾರು 2024ಕ್ಕಿಂತ ಮೊದಲೇ, ಅಂದರೆ 2023ರಲ್ಲಿ, 2022ರಲ್ಲಿ, 2021ರಲ್ಲಿ ಈ ರೀತಿ 2024ಕ್ಕಿಂತ ಮೊದಲ ಹಳೆಯ ವರ್ಷಗಳಲ್ಲಿ ಏನಾದರೂ ದ್ವಿತೀಯ PUC ನೀವು ಪಾಸ್ ಆಗಿದ್ದರೆ ನಿಮಗೆ ಮಾರ್ಕ್ಸ್ ಕಾರ್ಡನ್ನು ಕೂಡ ಅಪ್ಲೋಡ್ ಮಾಡಬೇಕು. ನೀವು ಕೂಡ ಮಾರ್ಕ್ಸ್ ಕಾರ್ಡನ್ನು ಅಪ್ಲೋಡ್ ಮಾಡಬೇಕಾಗತ್ತೆ.
ಓಕೆ, ಇಲ್ಲಿ ನೋಡಿ, ಅಂಕಗಳ ನಿಮ್ಮ ದಾಖಲೆ ಮಾಡುವುದು ಕೊನೆಯ ದಿನಾಂಕ 28/5/2024ರ ಸಂಜೆ 5:30ರವರೆಗೆ ದಾಖಲಿಸುವವರಿಗೆ, ಇಲ್ಲಿಯವರೆಗೆ ದಾಖಲಿಸದೇ ಇರುವವರಿಗೆ ಮತ್ತೆ ಒಂದು ಅವಕಾಶ ಕೊಟ್ಟಿರ್ತಾರೆ. ಭಾಳಷ್ಟು ವಿದ್ಯಾರ್ಥಿಗಳು ಇನ್ನೂವರೆಗೂ ದಾಖಲಿಸೇ ಇಲ್ಲ. ಆ ಎಲ್ಲ ವಿದ್ಯಾರ್ಥಿಗಳು ಮಿಸ್ ಮಾಡದೆ ಆದಷ್ಟು ಬೇಗನೆ ಆ ಒಂದು ಮಾರ್ಕ್ಸ್ ಕಾರ್ಡನ್ನು ಅಪ್ಲೋಡ್ ಮಾಡ್ಕೊಳ್ಳಿ, ಮಾರ್ಕ್ಸನ್ನು ಕೂಡ ಅಲ್ಲಿ ಎಂಟ್ರ್ ಮಾಡ್ಕೊಳ್ಳಿ. ಓಕೆ, 28/5/2024ರ ಸಂಜೆ 5:30 ಗಂಟೆ, ರಾತ್ರಿ 12 ಗಂಟೆ ಅಲ್ಲ ಇದು. ಸ್ವಲ್ಪ ವಿದ್ಯಾರ್ಥಿಗಳೇ ಗಮನವಿಡಿ. ಆಮೇಲೆ ಆರ್ಕಿಟೆಕ್ಚರ್ ಕೋರ್ಸ್ಗಳ ಪ್ರವೇಶಕ್ಕಾಗಿ ಅಭ್ಯರ್ಥಿಗಳು 2024ರ ನಾಟಾ ಪರೀಕ್ಷೆ ಅಂಕಗಳನ್ನು ಕೂಡ ಅರ್ಹತೆ ಅನುಗುಣವಾಗಿ ಈ ಮೇಲೆ ತಿಳಿಸಿರುವ ದಿನಾಂಕದಂಗೆ ದಾಖಲಿಸಬೇಕಾಗುತ್ತೆ. ಆಮೇಲೆ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ತಿಳಿದುಕೊಳ್ಳಿ, ಯಾವೆಲ್ಲ ವಿದ್ಯಾರ್ಥಿಗಳು ಈ ವರ್ಷ 2024ರಲ್ಲಿ ಕರ್ನಾಟಕ ಬೋರ್ಡ್ದಂಥ ದ್ವಿತೀಯ PUCಯನ್ನು ಎಕ್ಸಾಮಿನೇಷನ್ ಬರೆದಿದ್ದೀರಾ, ಆ ವಿದ್ಯಾರ್ಥಿಗಳಿಗೆ ಮಾರ್ಕ್ಸ್ ಕಾರ್ಡ್ ಅಪ್ಲೋಡ್ ಅವಶ್ಯಕತೆ ಇಲ್ಲ. ಓಕೆ, ಮತ್ತು ಇದರ ಬಗ್ಗೆ ನಾನು ಆಲ್ರೆಡಿ ಸ್ಪಷ್ಟನೆ ಕೊಟ್ಟಿದ್ದೇನೆ. ಮತ್ತೆ ಇನ್ನಿತರ ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ. ಈ ಒಂದು ಮಾಹಿತಿ ಬಹಳಷ್ಟು ಮುಖ್ಯವಾಗಿದೆ, ಅತಿ ಮುಖ್ಯವಾಗಿದೆ. ಮಿಸ್ ಮಾಡದೆ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಯಾವೆಲ್ಲ ಹೊಸ ನೋಡೋರಿದ್ರೆ ಮಿಸ್ ಮಾಡೋ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಓಕೆ ಮಾಡ್ಕೊಳ್ಳಿ. ಈ ರೀತಿ ಇಂಪಾರ್ಟೆಂಟ್ ಆಗಿರುವಂಥ ಅಪ್ಡೇಟ್ಗಳು ಆದಷ್ಟು ಬೇಗ ನೀವು ತಿಳ್ಕೊಳ್ಳೋರಾಗ್ತೀರಾ. ಧನ್ಯವಾದಗಳು.